ಈಗ ನಾನು ಮಾಹಿತಿ ನಮ್ಮ ಮೆಟ್ರೋಯಿಂದನೂ ತರಿಸಿದೆ. ಮೂವತ್ತು ಪರ್ಸೆಂಟು ರೈಡರ್ಶಿಪ್ಪು ಜಾಸ್ತಿ ಆಗಿದೆ. ಪ್ರತಿ ತಿಂಗಳು one point eight one crores ridership ಇತ್ತು. ನಲವತ್ತ್ಮೂರು ಲಕ್ಷ
Crores.
Forty three crores ಅಷ್ಟು ಜೂನ್ ಟ್ವೆಂಟಿ ತ್ರೀಗೆ. ಸೊ ಹಂಗೆ ಹೆಚ್ಚಿಗೆ ರೈಡರ್ಶಿಪ್ ಕೂಡ ಆಗಿದೆ, ಆದಾಯ ಕೂಡ ಬಂದಿದೆ ಅಂಥೇಳಿ ಪ್ರೈಮ್ ಮಿನಿಸ್ಟ್ರು ಹೇಳಿಕೆ ಕೊಡೋಕ್ಕಿಂತ ಮುಂಚಿತವಾಗೇ ಇವತ್ತು ಮಾಧ್ಯಮದಲ್ಲಿ ಇವತ್ತೆಲ್ಲ ಪ್ರಕಟಣೆ ಆಗಿದೆ. ಸೊ ನನಗೆ ಪ್ರೈಮ್ ಮಿನಿಸ್ಟ್ರಿಗೆ ಏನು ಮಾಹಿತಿ ಇಲ್ಲೋ ನನಗೆ ಗೊತ್ತಿಲ್ಲ. ಅವರು ನಮ್ಮ ಜೊತೆ ಪಾರ್ಟ್ನರ್ಸು, ಅವ್ರದ್ದು central government fifty percent share ಇದೆ, ಆಡಳಿತ ನಮ್ಮ ಕೈಲಿದೆ. ನಾವು ಅದನ್ನು ಭಾಳ ವ್ಯವಸ್ಥಿತವಾಗಿ ನಾವು ಮಾಡ್ತಾಯಿದ್ದೇವೆ, ಇನ್ನು ಅಭಿವೃದ್ಧಿ ಮಾಡ್ತಾಯಿದ್ದೀವಿ ಬೆಂಗಳೂರು ನಗರದಲ್ಲಿ. ಸೊ ಅದರಿಂದ ಮಾಹಿತಿ ಇಲ್ಲದೆ ಬಹುಶಃ ಈ ರೀತಿ ಮಾತಾಡಿರ್ಬೋದು ಪ್ರೈಮ್ ಮಿನಿಸ್ಟರ್ ಅಂತ ನಾನು ಗಮನಿಸಿದ್ದೇನೆ. ಬಟ್ ನಾನು ಈ ಒಂದು ಯೋಜನೆ ಶಕ್ತಿ ಯೋಜನೆ ಅಂತ ತೆಗೆದುಕೊಂಡು ಬಂದಿದ್ದೇವೆ. ಅನೇಕ ರಾಜ್ಯದ ಜನತೆ, ರಾಜ್ಯ ಸರ್ಕಾರಗಳು, ಬೇರೆ ಬೇರೆ ಪಾರ್ಟಿಯವರೆಲ್ಲ ನಮ್ಮ ಯೋಜನೆ ಬಗ್ಗೆ ಚರ್ಚೆ ಮಾಡ್ತಾ ಇದ್ದಾರೆ, ಬರ್ತಾ ಇದ್ದಾರೆ, ನನ್ನ ಹತ್ರ ಮಾತಾಡ್ತಾ ಇದ್ದಾರೆ, ನಮ್ಮ ಇಲಾಖೆಗೆ ಬಂದು ಎಲ್ಲ ತಿಳ್ಕೊಳ್ತಾ ಇದ್ದಾರೆ, ಮಾಹಿತಿ ತಿಳ್ಕೊಳ್ತಾ ಇದ್ದಾರೆ. ಸೊ ಎಲ್ಲರೂ ಕೂಡ ಈ ಒಂದು ಭಾಳ ಹೆಚ್ಚಿಗೆ ಜನರ ಒಂದು ವಿಶ್ವಾಸವನ್ನು ಪಡ್ಕೊಂಡಿದೆ. ಭಾಳ ಜನರು ಕೂಡ ಆಕರ್ಷಣೆಯನ್ನು ಆಗ್ತಾ ಇದೆ, ಜನರಿಗೆ ಅನುಕೂಲ ಕೂಡ ಆಗ್ತಾ ಇದೆ. ಸೊ ಅದರಿಂದ ಪ್ರೈಮ್ ಮಿನಿಸ್ಟರ್ ಏನು ಇವತ್ತು ಏನು ಹೇಳಿಕೆ ಕೊಟ್ಟಿದ್ದಾರೆ, ಇದು ತಪ್ಪು ಮಾಹಿತಿ. ಇದು ನಮ್ಮ ಶಕ್ತಿ ಯೋಜನೆಯಿಂದ ಸಾಮಾನ್ಯ ಜನರಿಗೆ ಅನುಕೂಲ ಆಗ್ತದೆ ಮತ್ತು ಎಲ್ಲ ಕಡೆ ಮೆಟ್ರೋ ಇಲ್ಲ. ಇದನ್ನು ಮತ್ತೆ ಪ್ರೈಮ್ ಮಿನಿಸ್ಟರ್ ಅವರು ಅವರ ಗಮನಕ್ಕೆ ನಾನು ತಮ್ಮ ಮುಖಾಂತರ ತರಲಿಕ್ಕೆ ನಾನು ಪ್ರಯತ್ನ ಮಾಡ್ತಾ ಇದ್ದೇನೆ. ನಮ್ಮ ಹೆಣ್ಮಕ್ಳು ಭಾಳ ತೃಪ್ತಿಕರವಾಗಿ ಪ್ರಯಾಣ ಮಾಡ್ತಾ ಇದ್ದಾರೆ, ಪ್ರವಾಸಕ್ಕೆ ಹೋಗ್ತಾ ಇದ್ದಾರೆ, ಮಕ್ಕಳು ನೋಡ್ಲಿಕ್ಕೆ ಹೋಗ್ತಾ ಇದ್ದಾರೆ, ಸಂಬಂಧಿಗಳು ನೋಡ್ಲಿಕ್ಕೆ ಹೋಗ್ತಾ ಇದ್ದಾರೆ, ಅವರ ಕೆಲಸ ಕಾರ್ಯಗಳಿಗೆ ಹೋಗ್ತಾ ಇದ್ದಾರೆ, ತೀರ್ಥಕ್ಷೇತ್ರಗಳಿಗೆ ಹೋಗ್ತಾ ಇದ್ದಾರೆ. ಎಲ್ಲ ಕಡೆ ನಮ್ಮ ರಾಜ್ಯದಲ್ಲಿ ಚೆನ್ನಾಗಿ ಪ್ರಯಾಣ ಮಾಡಿ ಜನರಿಗೂ ಅನುಕೂಲ ಆಗ್ತಾ ಇದೆ. ತಕ್ಕಂತೆ ಬಸ್ಸನ್ನು ಕೂಡ ನಾವು ಬಿಟ್ಟಿದ್ದೇವೆ. ಈ ಮಾಹಿತಿಯನ್ನು ನಾನು ನಿಮಗೆ ಟ್ವೀಟ್ ಮಾಡೋದು ಬೇಡ, ನೇರವಾಗಿ ನಿಮ್ಮ ಹತ್ರ ಮಾತಾಡೋಣ ಅಂಥೇಳಿ ನಾನು ನಿಮ್ಮನ್ನು ಕರೆಸಿದ್ದೇನೆ. ಹೊರಗಡೆ ಮಾತಾಡೋದು ಬೇಡ ಅಂತ ಒಳಗಡೆನೆ ಬರಲಿ ಅಂತೇಳಿ.
ಸರ್, ಅದು ನೂರ ಮೂವತ್ತಾರು ಕೋಟಿ ಅಂದರೆ ಬಸ್ ಎಲ್ಲ ನಿಗಮಗಳಿಂದ ಬಂದಿರೋದು ಏನು ಸರ್ ಅದು ಆದಾಯ?
ನೂರ ಮೂವತ್ತು ಕೋಟಿ ಮೆಟ್ರೋಲಿ ಈ ವರ್ಷ ಆದಾಯ ನೋಡಿ.
ಮೆಟ್ರೋ.
ನೂರ ಎಂಬತ್ತೊಂದು ಕ್ರೋರ್ ರೈಡರ್ಶಿಪ್ ಇತ್ತು
Shakti scheme introduce ಮಾಡಬೇಕು.
ಮಾಡಿದಾಗ. ಆಗ ನಮ್ಮ revenue four thirty one crores.
Forty one per monthly sir.
Forty four forty three point
Forty three crores monthly revenue ಇತ್ತು. ಈಗ ಏಪ್ರಿಲ್ಗೆ two point zero nine ridership ಇದೆ, ಐವತ್ತೊಂದು ಕೋಟಿ ರೆವಿನ್ಯೂ ಇದೆ. ಅಂದರೆ ಜಾಸ್ತಿ ಆಗಿದೆ. ರೈಡರ್ಶಿಪ್ಪು ಜಾಸ್ತಿ ಆಗಿದೆ, ರೆವಿನ್ಯೂನು ಜಾಸ್ತಿ ಆಗಿದೆ. ಎಲ್ಲಿ ಕಡಿಮೆ ಆಗಿದೆ? ಬೆಂಗಳೂರು ನಗರದ ಹೇಳ್ತಾ ಇರೋದು ನಾನು. ದಿನ ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಅರವತ್ತು ಲಕ್ಷ ಹೆಣ್ಮಕ್ಳು ಪ್ರಯಾಣ ಮಾಡ್ತಾ ಇದ್ದಾರೆ.
ಸರ್, ಉತ್ತರ ಕರ್ನಾಟಕ ಭಾಗದಲ್ಲಿ ಬಸ್ಗಳ ಸಂಖ್ಯೆ ಕೊರತೆ ಇದೆ ಅನ್ನುವಂಥ ಒಂದು ಆರೋಪ ಇದೆ ಸರ್.
ನೋಡಪ್ಪ, ಒಂದು ಸಾವಿರ ಬಸ್ಸು ಈಗಾಗಲೇ ಬುಕ್ ಮಾಡಿದ್ದೀವಿ ಅಂತ ನಿಮ್ಗೆ ಗೊತ್ತಿದೆ. ನಾನೇ ರಾಮನಗರಕ್ಕೆ ಹೋಗಿ ನೂರು ಬಸ್ ನನಗೆ ರಾಮನಗರ ಜಿಲ್ಲೆಗೂ ಕೊಟ್ಟಿದ್ದಾರೆ, ಇಲ್ಲೂ ಬೆಂಗಳೂರು ನಗರಕ್ಕೂ ಕೊಟ್ಟಿದ್ದಾರೆ, K S R T C ಕೊಟ್ಟಿದ್ದಾರೆ, ಉತ್ತರ ಭಾರತದಲ್ಲೂ ಕೊಟ್ಟಿದ್ದಾರೆ, ಕರ್ನಾಟಕದಲ್ಲೂ ಕೊಟ್ಟಿದ್ದಾರೆ. ಕ್ರಮೇಣ ಒಂದೊಂದೊಂದೊಂದು ಆದಮೇಲೆ ನಾವು ಇನ್ಕ್ರೀಸ್ ಮಾಡ್ಕೊಂಡು ಹೋಗ್ತೀವಿ. ಆದಷ್ಟು ಜನರಿಗೆ C K S R T C ಬರೀ ನಾವು ಪ್ರಾಫಿಟ್ ಒಂದೇ ನೋಡೋದಿಲ್ಲ, ನಮಗೆ ಲಾಸ್ ಆಗದೆ ಹೋದ್ರೆ ಸಾಕು ನಮಗೆ, ಅಷ್ಟೇ ನಮಗೆ ಬೇಕಾಗಿದೆ. ಆಮೇಲೆ ಸರ್ಕಾರ ದುಡ್ಡು ಕಟ್ತಾ ಇದೆ, ಇದಕ್ಕೇನು ಫ್ರೀಯಾಗಿ K S R T C ಏನು ಫ್ರೀಯಾಗಿ ಏನು ಕೊಡ್ತಾ ಇಲ್ಲ. ಗೌರ್ಮೆಂಟ್ ಸಿದ್ದರಾಮಯ್ಯನವ್ರ ನೇತೃತ್ವ ಸರ್ಕಾರ, ನಾವು ಬಜೆಟಲ್ಲಿ ಏನು ಐವತ್ತೆರಡು ಸಾವಿರದಿಂದ ಐವತ್ತಾರು ಸಾವಿರ ಕೋಟಿ ಇಟ್ಟಿದ್ದೀವಿ, ಆ ಬಜೆಟ್ನಲ್ಲಿ ಸರ್ಕಾರ ಆ ಸಂಸ್ಥೆಗಳಿಗೆ ದುಡ್ಡನ್ನು ಕೊಡ ಆ ಟಿಕೆಟು ಹರಿತಾ ಇದ್ದಾರೆ. ಮುಂದಕ್ಕೆ ಇನ್ನೂ ಮಿಸ್ಗೈಡ್ ಆಗಬಾರ್ದು ಅಂತ ಇನ್ನೊಂದು ಇನ್ನೂ ಥರ ಒಂದು ಬೇರೆ ಬೇರೆ ಕಾರ್ಡ್ ಥರ ಸ್ವೈಪ್ ಮಾಡೋಕ್ಕಾಗ್ತದ ಯೋಚನೆ ಮಾಡ್ತಾರೆ.
ಪ್ರಧಾನಿ ಕೂಡ ವಿಚಲಿತರಾಗಿದ್ದಾರಾ ಸರ್?
ನಾನು ವಿಚಲಿತ ಅಂದ್ರೆ ಅವ್ರಿಗೆ ಮಾಹಿತಿ ಕಡಿಮೆ ಅಂತ ನಾನು, ಅವ್ರು ಯಾರು ಸರಿಯಾಗಿ ಅವ್ರ ಇಲಾಖೆಯವರು ಮಾಹಿತಿ ಕೊಟ್ಟಿಲ್ವೇನೋ ಅನಿಸ್ತದೆ ನನಗೆ. ನಾನು ವಿಚಲಿತ ಅಂತ ಹೇಳೋಕ್ಕಿಂತ ಅವ್ರಿಗೆ ಮಾಹಿತಿ ಕಡಿಮೆ ಆಗಿದೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಆ ಮಾಹಿತಿಯನ್ನು ತಮ್ಮ ಮುಖಾಂತರ ಪ್ರೈಮ್ ಮಿನಿಸ್ಟರ್ಗೆ, ಯಾಕೆಂದ್ರೆ ನಾವು ಈಗ K S R T C ನಡೆಸ್ತಾ ಇದ್ದೀವಿ, ಮೆಟ್ರೋನು ನಡೆಸ್ತಾ ಇದ್ದೀವಿ ನಾವು. It is a travel system.